Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 21-4-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ನಿಮಗೆ ಶಕ್ತಿ ಅನ್ನುವ ಕರೆಂಟನ್ನು ನೀಡುವುದಕ್ಕೋಸ್ಕರ. ನೀವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆದರೆ, ಬುದ್ಧಿಯೋಗವನ್ನು ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ಜೋಡಣೆ ಮಾಡಿದರೆ ನಿಮಗೆ ತಂದೆಯ ಮೂಲಕ ಶಕ್ತಿ ಅನ್ನುವ ಕರೆಂಟ್ ಪ್ರಾಪ್ತಿಯಾಗುತ್ತಿರುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಬಹಳ ದೊಡ್ಡ ಅಸುರಿ ಸ್ವಭಾವ ಯಾವುದಾಗಿದೆ? ಈಗ ಮಕ್ಕಳಾದ ನಿಮ್ಮಲ್ಲಿ ಆ ಅಸುರಿ ಸ್ವಭಾವ ಇರಬಾರದು. ಉತ್ತರ: ಅಶಾಂತಿಯನ್ನು ಹರಡುವುದು ಬಹಳ ದೊಡ್ಡ ಅಸುರಿ ಸ್ವಭಾವ ಆಗಿದೆ. ಅಶಾಂತಿಯನ್ನು ಹರಡುವಂತಹ ವ್ಯಕ್ತಿಗಳ ಮೂಲಕ ಮನುಷ್ಯರಿಗೆ ಸಾಕಾಗಿ ಬಿಡುತ್ತದೆ. ಅಶಾಂತಿಯನ್ನು ಹರಡುವಂತಹ ವ್ಯಕ್ತಿಗಳ ಮೂಲಕ ಎಲ್ಲರೂ ಬೇಸರದ ಅನುಭವವನ್ನು ಮಾಡುತ್ತಾರೆ. ಯಾರು ಅಶಾಂತಿಯನ್ನು ಹರಡುವಂತಹ ವ್ಯಕ್ತಿಗಳಾಗಿದ್ದಾರೋ ಅವರು ಯಾವ ಸ್ಥಾನಕ್ಕೆ ಹೋದರೂ ಕೂಡ ಅಲ್ಲಿ ಅಶಾಂತಿಯನ್ನೇ ಹರಡುತ್ತಾರೆ. ಆದ್ದರಿಂದ ಭಗವಂತ ತಂದೆಯ ಸಮ್ಮುಖದಲ್ಲಿ ಎಲ್ಲರೂ ಶಾಂತಿಯ ವರವನ್ನು ಬೇಡುತ್ತಿರುತ್ತಾರೆ. ಇಂದಿನ ಗೀತೆಯಾಗಿದೆ ಇದು ದೀಪ ಮತ್ತು ಬಿರುಗಾಳಿಯ ಕಥೆಯಾಗಿದೆ. Omshanti. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳಾದ ನೀವು ಗೀತೆಯ ಲೈನನ್ನು ಕೇಳಿದಿರಿ. ಈ ಗೀತೆ ಭಕ್ತಿ ಮಾರ್ಗದ ಗೀತೆಯಾಗಿದೆ. ಪುನಃ ಈ ಗೀತೆಯನ್ನು ಜ್ಞಾನ ಮಾರ್ಗಕ್ಕೆ ಟ್ರಾನ್ಸ್ಫರ್ ಮಾಡಲಾಗುತ್ತದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರೂ ಕೂಡ ಭಕ್ತಿ ಮಾರ್ಗದ ಗೀತೆಯನ್ನು ಜ್ಞಾನ ಮಾರ್ಗಕ್ಕೆ ಟ್ರಾನ್ಸ್ಫರ್ ಮಾಡಲು ಸಾಧ್ಯ ಇಲ್ಲ. ಮಕ್ಕಳಾದ ನಿಮ್ಮಲ್ಲೂ ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ದೀಪ ಅಂದರೆ ಏನು, ಬಿರುಗಾಳಿ ಅಂದರೆ ಏನು ಅನ್ನುವುದನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ಮಕ್ಕಳಿಗೆ ಗೊತ್ತಿದೆ, ಈಗ ಆತ್ಮದ ಜ್ಯೋತಿ ನಂದಿ ಹೋಗಿದೆ. ಪುನಃ ಈಗ ಪರಮಾತ್ಮ ತಂದೆ ಬಂದಿರುವುದೇ ಆತ್ಮದ ಜ್ಯೋತಿಯನ್ನು ಬೆಳಗಿಸುವುದಕ್ಕೋಸ್ಕರ. ಯಾರಾದರೂ ಸತ್ತಾಗ ಅವರು ಸತ್ತಂತಹ ಸ್ಥಾನದಲ್ಲಿ ದೀಪವನ್ನು ಹಚ್ಚಿ ಇಡುತ್ತಾರೆ ಮತ್ತು ಆ ದೀಪ ಆರಬಾರದು ಎಂದು ಬಹಳಷ್ಟು ಎಚ್ಚರಿಕೆಯಿಂದ ದೀಪವನ್ನು ನೋಡಿಕೊಳ್ಳುತ್ತಾರೆ. ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಒಂದು ವೇಳೆ ಆ ದೀಪ ನಂದಿ ಹೋದರೆ ಆತ್ಮಕ್ಕೆ ಮುಂದಿನ ಪ್ರಯಾಣಕ್ಕೆ ಹೋಗುವಾಗ ಅಂಧಕಾರದ ಅನುಭವ ಆಗುತ್ತದೆ. ಮುಂದೆ ಪ್ರಯಾಣವನ್ನು ಮಾಡುತ್ತಾ ಹೋಗುತ್ತಿರುವ ಆತ್ಮ ಅಂಧಕಾರದಲ್ಲಿ ಹೋಗಬೇಕಾಗುತ್ತದೆ ಎಂದು ತಿಳಿದುಕೊಂಡು ದೀಪವನ್ನು ಹಚ್ಚುತ್ತಾರೆ. ಈಗ ಸತ್ಯುಗದಲ್ಲಿ ಇಂತಹ ಮಾತು ಇರುವುದಿಲ್ಲ, ಏಕೆಂದರೆ ಸತ್ಯುಗದಲ್ಲಿ ಪ್ರಕಾಶವೇ ಪ್ರಕಾಶ ಇರುತ್ತದೆ. ಸತ್ಯುಗದಲ್ಲಿ ಹಸಿವು ಮುಂತಾದದ್ದರ ಮಾತೇ ಇಲ್ಲ. ಸತ್ಯುಗದಲ್ಲಿ ನಿಮಗೆ ಬಹಳಷ್ಟು ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಈ ಕಲಿಯುಗದಲ್ಲಿ ಘೋರವಾದ ಅಂಧಕಾರ ಇದೆ. ಈ ಕಲಿಯುಗ ಚೀಚಿ ಜಗತ್ತಾಗಿದೆ. ಈಗ ಎಲ್ಲಾ ಆತ್ಮರ ಜ್ಯೋತಿ ನಂದಿ ಹೋಗಿದೆ. ಎಲ್ಲರಿಗಿಂತ ಜಾಸ್ತಿ ನಿಮ್ಮ ಆತ್ಮ ಜ್ಯೋತಿ ನಂದಿ ಹೋಗಿದೆ. ವಿಶೇಷವಾಗಿ ನಿಮಗೋಸ್ಕರ ಪರಮಾತ್ಮ ತಂದೆ ಬರುತ್ತಾರೆ.
ಈಗ ಏನು ನಿಮ್ಮ ಆತ್ಮ ಜ್ಯೋತಿ ನಂದಿ ಹೋಗಿದೆಯೋ ಆ ಆತ್ಮ ಜ್ಯೋತಿಯನ್ನು ಬೆಳಗಿಸಿಕೊಳ್ಳಲು ಈಗ ನಿಮಗೆ ಶಕ್ತಿ ಅನ್ನುವ ಕರೆಂಟ್ ಎಲ್ಲಿಂದ ಪ್ರಾಪ್ತಿಯಾಗುತ್ತದೆ? ಮಕ್ಕಳಿಗೆ ಗೊತ್ತಿದೆ, ಶಕ್ತಿ ಅನ್ನುವ ಕರೆಂಟ್ ಒಬ್ಬ ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತಿಯಾಗುತ್ತದೆ. ಕರೆಂಟ್ ಸ್ಪೀಡ್ ಆಗಿ ಪಾಸ್ ಆದಾಗ ಬಲ್ಬ್ನಲ್ಲಿ ಪ್ರಕಾಶ ಕೂಡ ಬಹಳಷ್ಟು ಜಾಸ್ತಿ ಆಗುತ್ತದೆ. ಈಗ ನೀವು ಕೂಡ ಪರಮಾತ್ಮ ತಂದೆಯ ಮೂಲಕ ಶಕ್ತಿ ಅನ್ನುವ ಕರೆಂಟ್ ಅನ್ನು ಪಡೆದುಕೊಳ್ಳುತ್ತಿದ್ದೀರಾ. ದೊಡ್ಡ ಮಿಷನ್ ಆದಂತಹ ಸರ್ವಶಕ್ತಿವಂತ ತಂದೆಯ ಮೂಲಕ ನೀವು ಶಕ್ತಿ ಅನ್ನುವ ಕರೆಂಟ್ ಅನ್ನು ಪಡೆದುಕೊಳ್ಳುತ್ತಿದ್ದೀರಾ. ನೋಡಿ, ಬಾಂಬೆ ಎಷ್ಟು ದೊಡ್ಡ ನಗರ ಆಗಿದೆ. ಬಾಂಬೆ ಅನ್ನುವ ನಗರದಲ್ಲಿ ಎಷ್ಟೊಂದು ಜನ ಮನುಷ್ಯರು ನಿವಾಸವನ್ನು ಮಾಡುತ್ತಾರೆ. ಅಂದ ಮೇಲೆ ಬಾಂಬೆಯಲ್ಲಿ ಎಷ್ಟೊಂದು ಜಾಸ್ತಿ ಕರೆಂಟ್ ಬೇಕು. ಜಾಸ್ತಿ ಕರೆಂಟ್ಗೋಸ್ಕರ ಅವರು ದೊಡ್ಡ ಮಿಷನ್ ಅನ್ನು ಇಟ್ಟಿರುತ್ತಾರೆ. ಅದೇ ರೀತಿ ಇದು ಬೇಹದ್ದಿನ ಮಾತಾಗಿದೆ. ಇಡೀ ಜಗತ್ತಿನ ಆತ್ಮರ ಜ್ಯೋತಿ ಈಗ ನಂದಿ ಹೋಗಿಬಿಟ್ಟಿದೆ. ಅಂದ ಮೇಲೆ ಆತ್ಮರಿಗೆ ಶಕ್ತಿ ಅನ್ನುವ ಕರೆಂಟ್ ಅನ್ನು ನೀಡಬೇಕು. ಮುಖ್ಯ ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ನೀವು ನಿಮ್ಮ ಬುದ್ಧಿಯೋಗವನ್ನು ತಂದೆಯಾದ ನನ್ನ ಜೊತೆಗೆ ಜೋಡಣೆ ಮಾಡಿ ಅನ್ನುವ ಮುಖ್ಯ ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ಆತ್ಮ ಅಭಿಮಾನಿಗಳಾಗಿ ಪರಮಾತ್ಮ ತಂದೆ ಎಷ್ಟು ದೊಡ್ಡ ತಂದೆಯಾಗಿದ್ದಾರೆ. ಈ ಸಂಪೂರ್ಣ ಜಗತ್ತಿನಲ್ಲಿರುವ ಪತಿತ ಮನುಷ್ಯರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಬಂದಿದ್ದಾರೆ. ಎಲ್ಲರ ಜ್ಯೋತಿಯನ್ನು ಬೆಳಗಿಸುವುದಕ್ಕೋಸ್ಕರ ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಬಂದಿದ್ದಾರೆ. ಇಡೀ ಜಗತ್ತಿನಲ್ಲಿರುವ ಎಲ್ಲಾ ಮನುಷ್ಯರ ಜ್ಯೋತಿಯನ್ನು ಪರಮಾತ್ಮ ತಂದೆ ಬೆಳಗಿಸುತ್ತಾರೆ. ಪರಮಾತ್ಮ ತಂದೆ ಯಾರಾಗಿದ್ದಾರೆ ಮತ್ತು ಪರಮಾತ್ಮ ತಂದೆ ಹೇಗೆ ಜ್ಯೋತಿಯನ್ನು ಬೆಳಗಿಸುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆಗೆ ಜ್ಯೋತಿ ಸ್ವರೂಪ ಎಂದು ಕರೆಯುತ್ತೇವೆ. ಪುನಃ ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆದು ಬಿಡುತ್ತಾರೆ. ಜ್ಯೋತಿ ಸ್ವರೂಪ ಆದಂತಹ ಪರಮಾತ್ಮ ತಂದೆಯನ್ನು ನಾವೆಲ್ಲರೂ ಕೂಗಿ ಕರೆಯುತ್ತೇವೆ. ಏಕೆಂದರೆ ನಮ್ಮ ಆತ್ಮ ಜ್ಯೋತಿ ಈಗ ನಂದಿ ಹೋಗಿದೆ. ಅಖಂಡ ಜ್ಯೋತಿಯ ಸಾಕ್ಷಾತ್ಕಾರ ಕೂಡ ಆಗುತ್ತದೆ. ನೀವೀಗ ಎಲ್ಲರಿಗೂ ತಿಳಿಸಬೇಕು, ನೀವು ಆತ್ಮ ಆಗಿದ್ದೀರಾ. ಆತ್ಮರಾದ ನಾವು ಮೇಲಿನಿಂದ ಈ ಜಗತ್ತಿಗೆ ಬರುತ್ತೇವೆ. ಮೊದಲು ಆತ್ಮ ಪವಿತ್ರ ಆಗಿರುತ್ತದೆ. ಪವಿತ್ರ ಆತ್ಮದಲ್ಲಿ ಶಕ್ತಿ ಅನ್ನುವ ಕರೆಂಟ್ ಇರುತ್ತದೆ. ಆತ್ಮ ಮೊದಲು ಸತೋಪ್ರಧಾನ ಆಗಿರುತ್ತದೆ. ಚಿನ್ನದ ಯುಗದಲ್ಲಿ ಪವಿತ್ರ ಆತ್ಮರು ನಿವಾಸವನ್ನು ಮಾಡುತ್ತಿದ್ದರು. ಪುನಃ ಆ ಪವಿತ್ರ ಆತ್ಮರೇ ಅಪವಿತ್ರ ಆತ್ಮರಾಗಬೇಕು. ಯಾವಾಗ ಎಲ್ಲರೂ ಅಪವಿತ್ರ ಆತ್ಮರಾಗುತ್ತಾರೋ ಆಗ ಪುನಃ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ, ನೀವು ಬಂದು ನಮಗೆ ಮುಕ್ತಿಯನ್ನು ನೀಡಿ, ಅಂದರೆ ನಮ್ಮನ್ನು ದುಃಖದಿಂದ ಮುಕ್ತ ಮಾಡಿ ಎಂದು. ನಮ್ಮೆಲ್ಲರಿಗೂ ಪರಮಾತ್ಮ ತಂದೆ ಮುಕ್ತಿಯನ್ನು ನೀಡುತ್ತಾರೆ ಅನ್ನುವ ಶಬ್ದದ ಅರ್ಥವೇ ಬೇರೆ ಆಗಿದೆ. ಪರಮಾತ್ಮ ತಂದೆ ನಮ್ಮನ್ನು ಪಾವನರನ್ನಾಗಿ ಮಾಡುತ್ತಾರೆ ಅನ್ನುವ ಶಬ್ದದ ಅರ್ಥವೇ ಬೇರೆ ಆಗಿದೆ. ಈ ಎರಡೂ ಶಬ್ದದ ಅರ್ಥ ಬೇರೆ ಬೇರೆ ಆಗಿದೆ.
ಯಾರೋ ನಮ್ಮೆಲ್ಲರನ್ನೂ ಪತಿತರನ್ನಾಗಿ ಮಾಡಿದ್ದಾರೆ. ಆದ್ದರಿಂದ ಎಲ್ಲರೂ ಹೇಳುತ್ತಾರೆ, ಪರಮಾತ್ಮ ತಂದೆ ನೀವು ಬನ್ನಿ, ನೀವು ಬಂದು ನಮಗೆ ಮುಕ್ತಿಯನ್ನು ನೀಡಿ, ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು, ನಮ್ಮನ್ನು ಈ ಜಗತ್ತಿನಿಂದ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ನಮಗೆ ಶಾಂತಿಯ ವರವನ್ನು ನೀಡಿ ಎಂದು ಪರಮಾತ್ಮ ತಂದೆಗೆ ಹೇಳುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ಕಲಿಯುಗದಲ್ಲಿ ನೀವು ಶಾಂತಿಯಲ್ಲಿ ಇರಲು ಸಾಧ್ಯ ಇಲ್ಲ. ಶಾಂತಿ ಶಾಂತಿಧಾಮದಲ್ಲಿ ಇದೆ. ಸತ್ಯಯುಗದಲ್ಲಿ ಒಂದೇ ಧರ್ಮ, ಒಂದೇ ರಾಜ್ಯ ಇರುತ್ತದೆ. ಅಂದ ಮೇಲೆ ಸತ್ಯುಗದಲ್ಲೂ ಕೂಡ ಶಾಂತಿ ಇರುತ್ತದೆ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಗಲಾಟೆ ಇರುವುದಿಲ್ಲ. ಇಲ್ಲಿ ಮನುಷ್ಯರು ಅಶಾಂತಿಯಿಂದ ಸುಸ್ತಾಗಿ ಬಿಟ್ಟಿದ್ದಾರೆ. ಅಂದರೆ ಅಶಾಂತಿಯ ಕಾರಣ ಎಲ್ಲರೂ ಬೇಸರಕ್ಕೊಳಗಾಗಿದ್ದಾರೆ. ಒಂದೇ ಮನೆಯಲ್ಲಿ ಎಷ್ಟೊಂದು ಜಗಳ ನಡೆಯುತ್ತಿರುತ್ತದೆ. ಒಂದೇ ಮನೆಯಲ್ಲಿರುವಂತಹ ಒಂದೇ ಪರಿವಾರದ ಮಧ್ಯದಲ್ಲಿ ಎಷ್ಟೊಂದು ಜಗಳ ನಡೆಯುತ್ತದೆ. ತಿಳಿದುಕೊಳ್ಳಿ, ಒಂದು ಮನೆಯಲ್ಲಿ ಪತಿ ಪತ್ನಿ ಜಗಳವನ್ನು ಆಡುತ್ತಿದ್ದಾರೆ. ಪತಿ ಪತ್ನಿ ಜಗಳವನ್ನು ಆಡುತ್ತಿದ್ದರೆ ಅವರ ತಂದೆ ತಾಯಿ, ಅವರ ಮಕ್ಕಳು, ಅವರ ಸೋದರ ಸೋದರಿಯರು ಎಲ್ಲರೂ ಅವರಿಂದ ಸುಸ್ತಾಗಿ ಬಿಡುತ್ತಾರೆ. ಎಲ್ಲರೂ ಅವರಿಂದ ಬೇಸರಕ್ಕೊಳಗಾಗುತ್ತಾರೆ. ಅಶಾಂತಿಯನ್ನು ಹರಡುವಂತಹ ಮನುಷ್ಯರು ಎಲ್ಲಿಗೇ ಹೋದರೂ ಕೂಡ ಅವರು ಅಲ್ಲಿ ಅಶಾಂತಿಯನ್ನೇ ಹರಡುತ್ತಾರೆ. ಏಕೆಂದರೆ ಅವರ ಸ್ವಭಾವವೇ ಅಸುರಿ ಸ್ವಭಾವ ಆಗಿದೆ. ನಿಮಗೆ ಗೊತ್ತಿದೆ, ಸತ್ಯುಗ ಸುಖಧಾಮ ಆಗಿದೆ. ಸತ್ಯುಗದಲ್ಲಿ ಸುಖ ಮತ್ತು ಶಾಂತಿ ಎರಡೂ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಧಾಮದಲ್ಲಿ ಕೇವಲ ಶಾಂತಿ ಇದೆ. ಆ ಪರಮಧಾಮಕ್ಕೆ ಮಧುರವಾದ ಶಾಂತಿಯ ಲೋಕ ಎಂದು ಕರೆಯಲಾಗುತ್ತದೆ. ಯಾರು ಮುಕ್ತಿಧಾಮಕ್ಕೆ ಹೋಗಬೇಕು ಎಂದು ಬಯಸುತ್ತಾರೋ ಅವರಿಗೆ ನೀವು ಕೇವಲ ಈ ಮಾತನ್ನು ತಿಳಿಸಬೇಕು. ನಿಮಗೆ ಮುಕ್ತಿ ಬೇಕು ಎಂದು ನೀವು ಬಯಸಿದರೆ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮಗೆ ಮುಕ್ತಿ ಸಿಗುತ್ತದೆ. ಮುಕ್ತಿಯ ನಂತರ ಅವಶ್ಯವಾಗಿ ಜೀವನ್ ಮುಕ್ತಿ ಸಿಕ್ಕೇ ಸಿಗುತ್ತದೆ. ಮೊದಲು ಜೀವನ್ ಮುಕ್ತಿಯಲ್ಲಿ ಎಲ್ಲರೂ ಇರುತ್ತಾರೆ, ನಂತರ ಎಲ್ಲರೂ ಜೀವನ ಬಂಧನದಲ್ಲಿ ಬರುತ್ತಾರೆ. ಅರ್ಧ ಸಮಯ ಜೀವನ್ ಮುಕ್ತಿ, ಅರ್ಧ ಸಮಯ ಜೀವನದ ಬಂಧನ. ಸತೋ ಪ್ರಧಾನ ಆತ್ಮರಿಂದ ಪುನಃ ಎಲ್ಲರೂ ಅವಶ್ಯವಾಗಿ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರಲೇಬೇಕು. ಕಲಿಯುಗದ ಅಂತ್ಯದಲ್ಲಿ ಯಾರು ಒಂದು ಜನ್ಮ ಅಥವಾ ಅರ್ಧ ಜನ್ಮವನ್ನು ಪಡೆದುಕೊಳ್ಳಲು ಈ ಸೃಷ್ಟಿಗೆ ಬರುತ್ತಾರೋ ಅವರು ಆ ಒಂದು ಜನ್ಮ ಅಥವಾ ಅರ್ಧ ಜನ್ಮದಲ್ಲಿ ಸುಖ ಮತ್ತು ದುಃಖದ ಅನುಭವವನ್ನು ಮಾಡುತ್ತಾರೇನು? ನೀವು ಸಂಪೂರ್ಣ ಸುಖ ಮತ್ತು ದುಃಖದ ಅನುಭವವನ್ನು ಮಾಡುತ್ತೀರಾ. ನಿಮಗೆ ಗೊತ್ತಿದೆ, ನಾವು ಇಷ್ಟು ಜನ್ಮದವರೆಗೂ ಸುಖಿಗಳಾಗಿ ಇರುತ್ತೇವೆ, ನಂತರ ಇಷ್ಟು ಜನ್ಮದವರೆಗೂ ದುಃಖಿಗಳಾಗಿ ಇರುತ್ತೇವೆ ಎಂದು. ಇಂತಿಂತಹ ಧರ್ಮ ಹೊಸ ಜಗತ್ತಿನಲ್ಲಿ ಇರುವುದಿಲ್ಲ. ಇಂತಿಂತಹ ಧರ್ಮದವರು ಹೊಸ ಜಗತ್ತಿಗೆ ಬರಲು ಸಾಧ್ಯ ಇಲ್ಲ ಅನ್ನುವುದು ನಿಮಗೆ ಗೊತ್ತಿದೆ. ಅನ್ಯ ಧರ್ಮದವರ ಪಾತ್ರ ನಂತರ ಈ ಸೃಷ್ಟಿಯಲ್ಲಿ ಇರುತ್ತದೆ.
ಬಲೆ ಹೊಸ ಖಂಡಗಳು ದ್ವಾಪರ ಯುಗದಿಂದ ನಿರ್ಮಾಣ ಆಗುತ್ತದೆ. ಅಂದ ಮೇಲೆ ಅನ್ಯ ಧರ್ಮದವರಿಗೋಸ್ಕರ ಆ ಹೊಸ ಖಂಡಗಳೇ ಹೊಸ ಜಗತ್ತಾಗಿದೆ. ಹೇಗೆ ಬೌದ್ಧಿಗಳ ಖಂಡ, ಕ್ರಿಶ್ಚಿಯನ್ನರ ಖಂಡ, ಅದು ಅವರಿಗೋಸ್ಕರ ಹೊಸ ಖಂಡ ಆಗಿದೆ. ಅವರೂ ಕೂಡ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರಲೇಬೇಕು. ಈ ವೃಕ್ಷ ಇದೇ ರೀತಿ ಮಾಡಲ್ಪಟ್ಟಿದೆ. ನಿಧಾನ ನಿಧಾನವಾಗಿ ವೃಕ್ಷ ವೃದ್ಧಿಯಾಗುತ್ತಾ ಹೋಗುತ್ತದೆ. ಮೊದಲು ಯಾರೆಲ್ಲ ಈ ಸೃಷ್ಟಿಗೆ ಬರುತ್ತಾರೋ ಅವರು ಈ ವೃಕ್ಷದ ಕೆಳಗಡೆ ಇರುತ್ತಾರೆ. ನೋಡಿ, ಹೊಸ ಹೊಸ ಎಲೆಗಳು ಹೇಗೆ ವೃಕ್ಷದಲ್ಲಿ ಹುಟ್ಟಿಕೊಳ್ಳುತ್ತದೆ. ಸಣ್ಣ ಸಣ್ಣ ಹಸಿರಾದ ಎಲೆಗಳು ಹುಟ್ಟಿಕೊಳ್ಳುತ್ತದೆ. ಎಲೆಗಳು ಬೆಳೆದ ನಂತರ ಹೂ ಹುಟ್ಟುತ್ತದೆ. ಹೊಸ ವೃಕ್ಷ ಬಹಳ ಸಣ್ಣ ವೃಕ್ಷ ಆಗಿದೆ. ಹೊಸ ಬೀಜವನ್ನು ಹಾಕಲಾಗುತ್ತದೆ. ಒಂದು ವೇಳೆ ಬೀಜವನ್ನು ಬಿತ್ತಿದ ನಂತರ ಆ ಬೀಜಕ್ಕೆ ಸಂಪೂರ್ಣ ಪಾಲನೆಯನ್ನು ನೀಡದೇ ಇದ್ದರೆ ಆ ಬೀಜ ಅಲ್ಲೇ ಕೊಳೆತು ಹೋಗುತ್ತದೆ. ನೀವು ಕೂಡ ಸಂಪೂರ್ಣ ಪಾಲನೆಯನ್ನು ನೀಡದೇ ಇದ್ದರೆ ಅನೇಕ ಆತ್ಮರು ಕೊಳೆತು ಹೋಗುತ್ತಾರೆ. ಅಂದರೆ ಜ್ಞಾನ ಮಾರ್ಗವನ್ನೇ ಬಿಟ್ಟು ಹೋಗುತ್ತಾರೆ. ಪರಮಾತ್ಮ ತಂದೆ ಬಂದು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತಾರೆ. ಆದರೂ ಕೂಡ ಮಕ್ಕಳು ನಂಬರ್ ವಾರಾಗಿ ದೇವತೆ ಆಗುತ್ತಾರೆ. ರಾಜಧಾನಿಯಂತೂ ಸ್ಥಾಪನೆ ಆಗುತ್ತದೆ. ಆದರೆ ಅನೇಕರು ಫೇಲ್ ಆಗುತ್ತಾರೆ. ಮಕ್ಕಳ ಸ್ಥಿತಿ ಹೇಗಿರುತ್ತದೆಯೋ ಆ ಸ್ಥಿತಿಗನುಸಾರವಾಗಿ ತಂದೆಯ ಮೂಲಕ ಮಕ್ಕಳಿಗೆ ಪ್ರೀತಿ ಪ್ರಾಪ್ತಿಯಾಗುತ್ತದೆ. ಕೆಲವು ಮಕ್ಕಳನ್ನು ಬಾಹ್ಯ ರೂಪದಲ್ಲಿ ತಂದೆ ಪ್ರೀತಿ ಮಾಡಬೇಕಾಗುತ್ತದೆ. ಕೆಲವು ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ನಾನು ಫೇಲ್ ಆಗಿಬಿಟ್ಟೆ, ನಾನು ಪತಿತ ಆತ್ಮ ಆಗಿಬಿಟ್ಟೆ ಎಂದು. ಯಾರು ಪತಿತರಾಗಿ ಬಿಡುತ್ತಾರೋ ಅಂತವರನ್ನು ಯಾರು ಮುಟ್ಟುತ್ತಾರೆ? ಯಾರೂ ಮುಟ್ಟುವುದಿಲ್ಲ. ಪರಮಾತ್ಮ ತಂದೆಯ ಹೃದಯವನ್ನು ಪತಿತ ಆದಂತಹ ಆತ್ಮರು ಗೆಲ್ಲಲು ಸಾಧ್ಯ ಇಲ್ಲ. ಪವಿತ್ರ ಆತ್ಮರಿಗೆ ತಂದೆ ಆಸ್ತಿಯನ್ನು ನೀಡುತ್ತಾರೆ. ಪವಿತ್ರ ಆತ್ಮರು ಮಾತ್ರ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಮೊದಲು ಪ್ರತಿಯೊಂದು ಮಗುವಿನ ಸಂಪೂರ್ಣ ಸಮಾಚಾರವನ್ನು ಕೇಳಿ ಮಕ್ಕಳ ಲೆಕ್ಕವನ್ನು ತೆಗೆದುಕೊಳ್ಳುತ್ತಾರೆ. ಮಕ್ಕಳ ಸ್ಥಿತಿ ಹೇಗಿರುತ್ತದೆಯೋ ಆ ಸ್ಥಿತಿಗೆ ತಕ್ಕಂತೆ ತಂದೆ ಮಕ್ಕಳಿಗೆ ಪ್ರೀತಿಯನ್ನು ನೀಡುತ್ತಾರೆ. ಬಲೆ ಪರಮಾತ್ಮ ತಂದೆ ಬಾಹ್ಯ ರೂಪದಲ್ಲಿ ಮಕ್ಕಳನ್ನು ಪ್ರೀತಿ ಮಾಡಬಹುದು, ಆದರೆ ಆಂತರ್ಯದಲ್ಲಿ ತಂದೆಗೆ ಗೊತ್ತಿದೆ ಈ ಮಕ್ಕಳು ಸಂಪೂರ್ಣ ಬುದ್ಧುಗಳಾಗಿದ್ದಾರೆ. ಆದ್ದರಿಂದ ಈ ಮಕ್ಕಳಿಗೆ ಸೇವೆಯನ್ನು ಮಾಡಲು ಸಾಧ್ಯ ಆಗುತ್ತಿಲ್ಲ. ತಂದೆಗೆ ಮಕ್ಕಳ ಬಗ್ಗೆ ವಿಚಾರ ಅಂತೂ ನಡೆಯುತ್ತಿರುತ್ತದೆ ತಾನೆ. ಅಜ್ಞಾನ ಕಾಲದಲ್ಲಿ ಲೌಕಿಕ ಜಗತ್ತಿನಲ್ಲಿ ಬಹಳ ಚೆನ್ನಾಗಿ ಸಂಪಾದನೆಯನ್ನು ಮಾಡುವಂತಹ ಮಗ ಇದ್ದರೆ ಲೌಕಿಕ ತಂದೆ ಆ ಮಗನನ್ನು ಬಹಳ ಪ್ರೀತಿಯಿಂದ ಮಿಲನ ಮಾಡುತ್ತಾರೆ. ಕೆಲವರು ಬಹಳಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳುವುದಿಲ್ಲ. ಲೌಕಿಕದಲ್ಲಿ ಯಾರು ಚೆನ್ನಾಗಿ ಸಂಪಾದನೆಯನ್ನು ಮಾಡಿಕೊಳ್ಳುವುದಿಲ್ಲವೋ ಅಂತವರ ಬಗ್ಗೆ ಲೌಕಿಕ ತಂದೆಗೆ ಅಷ್ಟೊಂದು ಪ್ರೀತಿ ಇರುವುದಿಲ್ಲ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಮಕ್ಕಳು ಹೊರಗಡೆ ಜಗತ್ತಿನಲ್ಲಿ ಸೇವೆಯನ್ನು ಮಾಡುತ್ತಿರುತ್ತಾರೆ. ಬಲೆ ಯಾವುದೇ ಧರ್ಮದ ಆತ್ಮರಿರಬಹುದು, ಆ ಅನ್ಯ ಧರ್ಮದ ಆತ್ಮರಿಗೂ ಕೂಡ ನೀವು ಜ್ಞಾನವನ್ನು ತಿಳಿಸಬೇಕು. ಪರಮಾತ್ಮ ತಂದೆಗೆ ಮುಕ್ತಿದಾತ ಎಂದು ಕರೆಯಲಾಗುತ್ತದೆ. ಮುಕ್ತಿದಾತ ಯಾರಾಗಿದ್ದಾರೆ? ಮಾರ್ಗದರ್ಶಕ ಯಾರಾಗಿದ್ದಾರೆ? ಆ ಪರಮಾತ್ಮ ತಂದೆಯ ಪರಿಚಯವನ್ನು ಎಲ್ಲರಿಗೂ ತಿಳಿಸಬೇಕು.
ಸರ್ವಶ್ರೇಷ್ಠ ತಂದೆ ಎಂದು ಪರಮಾತ್ಮ ತಂದೆಗೆ ಕರೆಯುತ್ತೇವೆ. ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದು ಎಲ್ಲರಿಗೂ ಮುಕ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಎಷ್ಟೊಂದು ಪತಿತರಾಗಿ ಬಿಟ್ಟಿದ್ದೀರಾ, ಈಗ ನಿಮ್ಮ ಜೀವನದಲ್ಲಿ ಪವಿತ್ರತೆ ಇಲ್ಲ. ಆದ್ದರಿಂದ ಈಗ ತಂದೆಯಾದ ನನ್ನನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ಸದಾ ಪವಿತ್ರ ಆಗಿದ್ದಾರೆ, ಪರಮ ಪವಿತ್ರ ಆಗಿದ್ದಾರೆ. ಇನ್ನು ಎಲ್ಲಾ ಆತ್ಮರು ಪವಿತ್ರರಿಂದ ಅವಶ್ಯವಾಗಿ ಅಪವಿತ್ರ ಆತ್ಮರಾಗುತ್ತಾರೆ. ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಎಲ್ಲರೂ ಕೆಳಗಡೆ ಇಳಿಯುತ್ತಾ ಬರುತ್ತಾರೆ. ವರ್ತಮಾನ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ಸಲಹೆಯನ್ನು ನೀಡುತ್ತಾರೆ, ಮಕ್ಕಳೇ, ಈಗ ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಪಾವನ ಆತ್ಮರಾಗುತ್ತೀರಾ. ಈಗ ಸಾವು ನಿಮ್ಮ ಸಮ್ಮುಖದಲ್ಲೇ ನಿಂತಿದೆ. ಈಗ ಈ ಹಳೆಯ ಜಗತ್ತಿನ ಅಂತ್ಯ ಆಗಲೇಬೇಕು. ಮಾಯೆಯ ವೈಭವ ಕೂಡ ಜಗತ್ತಿನಲ್ಲಿ ಬಹಳಷ್ಟು ಜಾಸ್ತಿ ಇದೆ. ಈ ಮಾಯೆಯ ವೈಭವವನ್ನು ನೋಡಿ ಜಗತ್ತಿನ ಮನುಷ್ಯರು ತಿಳಿದುಕೊಂಡಿದ್ದಾರೆ, ಇದೇ ಸ್ವರ್ಗ ಆಗಿದೆ ಎಂದು. ಜಗತ್ತಿನಲ್ಲಿ ಏರೋಪ್ಲೇನ್, ಕರೆಂಟ್ ಮುಂತಾದ ಎಂತೆಂತಹ ಅನೇಕ ವಸ್ತುಗಳ ನಿರ್ಮಾಣ ಆಗಿದೆ. ಇದೆಲ್ಲವೂ ಕೂಡ ಮಾಯೆಯ ವೈಭವ ಆಗಿದೆ. ಈಗ ಈ ಎಲ್ಲಾ ವಸ್ತುಗಳ ಅಂತ್ಯ ಆಗುತ್ತದೆ. ಕೇವಲ ಸ್ವರ್ಗದ ಸ್ಥಾಪನೆ ಆಗುತ್ತದೆ. ಈ ಕರೆಂಟ್ ಮುಂತಾದದ್ದು ಸ್ವರ್ಗದಲ್ಲೂ ಕೂಡ ಇರುತ್ತದೆ. ಅಂದ ಮೇಲೆ ಈ ಕರೆಂಟ್ ಮುಂತಾದ ಅನೇಕ ವಸ್ತುಗಳನ್ನು ಸ್ವರ್ಗದಲ್ಲಿ ಯಾರು ಬಂದು ನಿರ್ಮಾಣ ಮಾಡುತ್ತಾರೆ? ಸ್ವರ್ಗದಲ್ಲಿ ಇಷ್ಟೆಲ್ಲಾ ವಸ್ತುಗಳು ಹೇಗೆ ಬರುತ್ತದೆ? ಈ ಎಲ್ಲಾ ವಸ್ತುಗಳನ್ನು ಹೇಗೆ ನಿರ್ಮಾಣ ಮಾಡುವುದು ಅನ್ನುವ ಮಾಹಿತಿ ಇರುವಂತವರೂ ಕೂಡ ಬೇಕು ತಾನೆ. ಬಹಳ ಚೆನ್ನಾಗಿ ವಸ್ತುಗಳನ್ನು ನಿರ್ಮಾಣ ಮಾಡುವಂತಹ ಒಳ್ಳೆಯ ಕಲೆ ಇರುವಂತಹ ಕಲೆಗಾರರೂ ಕೂಡ ಬಹಳಷ್ಟು ಜನ ನಿಮ್ಮ ಬಳಿ ಬರುತ್ತಾರೆ. ಆ ಕಲೆ ಉಳ್ಳಂತಹ ಆತ್ಮರು ಸ್ವರ್ಗದ ರಾಜ್ಯವನ್ನು ಪಡೆದುಕೊಳ್ಳುವುದಿಲ್ಲ. ಅವರು ಕೇವಲ ಸ್ವರ್ಗದಲ್ಲಿ ನಿಮ್ಮ ಪ್ರಜೆಗಳಾಗಿ ಬರುತ್ತಾರೆ. ಇಂಜಿನಿಯರಿಂಗ್ ಮುಂತಾದದ್ದನ್ನು ಕಲಿತಿರುವಂತಹ ಬಹಳ ಒಳ್ಳೆಯ ಕಲೆ ಗೊತ್ತಿರುವಂತಹ ಕಲೆಗಾರರು ಸ್ವರ್ಗಕ್ಕೆ ಬರುತ್ತಾರೆ. ಈ ಸಮಯದಲ್ಲಿ ವಿದೇಶದಿಂದ ಎಲ್ಲಾ ಪ್ರಕಾರದ ಫ್ಯಾಷನ್ ಅನ್ನು ಎಲ್ಲರೂ ಕಲಿಯುತ್ತಾರೆ. ವಿದೇಶದಿಂದ ಅನೇಕ ಪ್ರಕಾರದ ಫ್ಯಾಷನ್ ಅನ್ನು ಎಲ್ಲರೂ ಕಲಿಯುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ವಿದೇಶದವರಿಗೂ ಕೂಡ ನೀವು ಶಿವತಂದೆಯ ಪರಿಚಯವನ್ನು ನೀಡಬೇಕು. ಶಿವತಂದೆಯನ್ನು ನೆನಪು ಮಾಡಿ ಎಂದು ವಿದೇಶದವರಿಗೂ ಕೂಡ ನೀವು ಹೇಳಬೇಕು. ನೀವೀಗ ಯೋಗದಲ್ಲಿ ಸ್ಥಿತ ಆಗುವಂತಹ ಪುರುಷಾರ್ಥವನ್ನು ಬಹಳಷ್ಟು ಜಾಸ್ತಿ ಮಾಡಬೇಕು. ಯೋಗದಲ್ಲಿ ಸ್ಥಿತ ಆದಾಗಲೇ ಮಾಯೆಯ ಬಿರುಗಾಳಿ ಬಹಳಷ್ಟು ಬರುತ್ತದೆ. ಪರಮಾತ್ಮ ತಂದೆ ಕೇವಲ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಒಳ್ಳೆಯ ಮಾತಾಗಿದೆ ತಾನೆ.
ಕ್ರೈಸ್ಟ್ ಕೂಡ ಪರಮಾತ್ಮ ತಂದೆಯ ರಚನೆ ಆಗಿದ್ದಾರೆ. ರಚಯಿತ ಸರ್ವಶ್ರೇಷ್ಠ ತಂದೆಯಾದ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಇನ್ನು ಉಳಿದವರೆಲ್ಲ ಪರಮಾತ್ಮ ತಂದೆಯ ರಚನೆ ಆಗಿದ್ದಾರೆ. ರಚಯಿತನ ಮೂಲಕ ಆಸ್ತಿ ಸಿಗುತ್ತದೆ. ಇಂತಿಂತಹ ಒಳ್ಳೆಯ ಜ್ಞಾನದ ಪಾಯಿಂಟ್ ಏನಿದೆ, ಆ ಜ್ಞಾನದ ಪಾಯಿಂಟ್ ಅನ್ನು ನೀವು ನೋಟ್ಬುಕ್ನಲ್ಲಿ ನೋಟ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ಮುಖ್ಯ ಕರ್ತವ್ಯ ಅಂದರೆ ಸರ್ವರನ್ನು ದುಃಖದಿಂದ ಮುಕ್ತ ಮಾಡುವುದು. ಪರಮಾತ್ಮ ತಂದೆ ಸುಖಧಾಮ ಮತ್ತು ಶಾಂತಿಧಾಮದ ಗೇಟನ್ನು ತೆರೆಯುತ್ತಾರೆ. ಹೇ ಮುಕ್ತಿದಾತ, ನಮ್ಮನ್ನು ದುಃಖದಿಂದ ಮುಕ್ತ ಮಾಡಿ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಕರೆದುಕೊಂಡು ಹೋಗಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಯಾವಾಗ ಈ ಜಗತ್ತು ಸುಖಧಾಮ ಆಗಿತ್ತೋ ಆಗ ಉಳಿದ ಎಲ್ಲಾ ಆತ್ಮರು ಶಾಂತಿಧಾಮದಲ್ಲಿ ಇರುತ್ತಾರೆ. ಪರಮಾತ್ಮ ತಂದೆ ಸ್ವರ್ಗದ ಗೇಟನ್ನು ತೆರೆಯುತ್ತಾರೆ. ಪರಮಾತ್ಮ ತಂದೆ ಒಂದನೆಯದಾಗಿ ಹೊಸ ಜಗತ್ತಿನ ಗೇಟನ್ನು ತೆರೆಯುತ್ತಾರೆ, ಎರಡನೆಯದಾಗಿ ಶಾಂತಿಧಾಮದ ಗೇಟನ್ನು ತೆರೆಯುತ್ತಾರೆ. ಈಗ ಎಲ್ಲಾ ಆತ್ಮರು ಅಪವಿತ್ರರಾಗಿದ್ದಾರೆ. ಅಪವಿತ್ರ ಆತ್ಮರಿಗೆ ಪರಮಾತ್ಮ ತಂದೆ ಶ್ರೀಮತವನ್ನು ನೀಡುತ್ತಾರೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ಪಾಪನಾಶ ಆಗುತ್ತದೆ. ಈಗ ಯಾರು ಎಷ್ಟು ಪುರುಷಾರ್ಥವನ್ನು ಮಾಡುತ್ತಾರೋ ಅಷ್ಟು ಅವರು ತಮ್ಮ ಧರ್ಮದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಪುರುಷಾರ್ಥವನ್ನು ಮಾಡದೇ ಇದ್ದರೆ ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಒಳ್ಳೊಳ್ಳೆ ಜ್ಞಾನದ ಪಾಯಿಂಟ್ ಅನ್ನು ನೀವೀಗ ಬರೆದುಕೊಳ್ಳಿ. ಸಮಯಕ್ಕನುಸಾರವಾಗಿ ಆ ಜ್ಞಾನದ ಪಾಯಿಂಟ್ ನಿಮ್ಮ ಕೆಲಸಕ್ಕೆ ಬರುತ್ತದೆ. ನೀವೀಗ ಎಲ್ಲರಿಗೂ ತಿಳಿಸಬೇಕು, ಪರಮಾತ್ಮ ತಂದೆಯ ಕರ್ತವ್ಯದ ಬಗ್ಗೆ ನಾವೀಗ ನಿಮಗೆ ತಿಳಿಸುತ್ತೇವೆ ಎಂದು. ಪರಮಾತ್ಮ ತಂದೆಯ ಕರ್ತವ್ಯದ ಬಗ್ಗೆ ನಾವು ನಿಮಗೆ ತಿಳಿಸುತ್ತೇವೆ ಎಂದು ಹೇಳಿದಾಗ ಮನುಷ್ಯರು ಹೇಳುತ್ತಾರೆ, ಇವರು ಯಾರಾಗಿದ್ದಾರೆ? ಇವರು ಪರಮಾತ್ಮ ಶಿವತಂದೆಯ ಕರ್ತವ್ಯವನ್ನು ನಮಗೆ ತಿಳಿಸುತ್ತಿದ್ದಾರೆ ಅಂದ ಮೇಲೆ ಇವರು ಯಾರು ಎಂದು ಮನುಷ್ಯರು ಕೇಳುತ್ತಾರೆ. ನೀವು ಹೇಳಬೇಕು, ಆತ್ಮದ ರೂಪದಲ್ಲಿ ನಾವೆಲ್ಲರೂ ಸೋದರರಾಗಿದ್ದೇವೆ. ಪುನಃ ಪ್ರಜಾಪಿತ ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ನಮ್ಮನ್ನು ರಚಿಸುತ್ತಾರೆ. ಪ್ರಜಾಪಿತ ಬ್ರಹ್ಮನ ಮೂಲಕ ರಚನೆಯನ್ನು ರಚಿಸಿದಾಗ ನಾವೆಲ್ಲರೂ ಸೋದರ ಸೋದರಿಯರಾಗುತ್ತೇವೆ. ಪರಮಾತ್ಮ ತಂದೆಗೆ ಮುಕ್ತಿದಾತ ಮಾರ್ಗದರ್ಶಕ ಎಂದು ಕರೆಯುತ್ತೇವೆ. ಅಂದ ಮೇಲೆ ಮುಕ್ತಿದಾತ ಮಾರ್ಗದರ್ಶಕ ಆದಂತಹ ಪರಮಾತ್ಮ ತಂದೆಯ ಕರ್ತವ್ಯದ ಬಗ್ಗೆ ನಾವೀಗ ನಿಮಗೆ ತಿಳಿಸುತ್ತೇವೆ ಎಂದು ಹೇಳಬೇಕು. ಅವಶ್ಯವಾಗಿ ನಮಗೆ ಪರಮಾತ್ಮ ತಂದೆ ತಮ್ಮ ಕರ್ತವ್ಯದ ಬಗ್ಗೆ ತಿಳಿಸಿದ್ದಾರೆ. ಆದ್ದರಿಂದ ನಾವೀಗ ನಿಮಗೆ ಪರಮಾತ್ಮ ತಂದೆಯ ಕರ್ತವ್ಯದ ಬಗ್ಗೆ ತಿಳಿಸುತ್ತೇವೆ. ಮಕ್ಕಳೇ ತಂದೆಯನ್ನು ಪ್ರತ್ಯಕ್ಷಪಡಿಸುತ್ತಾರೆ. ಸನ್ ಶೋಸ್ ಫಾದರ್ ಅನ್ನುವ ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ಆತ್ಮ ಸಂಪೂರ್ಣ ಒಂದು ಸಣ್ಣ ನಕ್ಷತ್ರ ಆಗಿದೆ. ಆತ್ಮವನ್ನು ಈ ಕಣ್ಣಿನಿಂದ ನೋಡಲು ಸಾಧ್ಯ ಇಲ್ಲ. ದಿವ್ಯ ದೃಷ್ಟಿಯ ಮೂಲಕ ಆತ್ಮದ ಸಾಕ್ಷಾತ್ಕಾರ ಆಗುತ್ತದೆ. ಆತ್ಮ ಬಿಂದು ರೂಪದಲ್ಲಿ ಇದೆ. ಆತ್ಮವನ್ನು ನೋಡುವುದರಿಂದ ಯಾವ ಲಾಭವೂ ಆಗುವುದಿಲ್ಲ.
ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದರೂ ಕೂಡ ಪರಮಾತ್ಮ ತಂದೆಗೆ ಸರ್ವಶ್ರೇಷ್ಠ ಆತ್ಮ ಪರಮಾತ್ಮ ಎಂದು ಕರೆಯುತ್ತೇವೆ. ಆತ್ಮ ಮತ್ತು ಪರಮಾತ್ಮ ತಂದೆ ನೋಡಲು ಒಂದೇ ರೂಪದಲ್ಲಿ ಇದ್ದಾರೆ. ಆದರೆ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಆನಂದದ ಸಾಗರ, ಆಶೀರ್ವಾದದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಮುಕ್ತಿದಾತ ಆಗಿದ್ದಾರೆ, ಮಾರ್ಗದರ್ಶಕ ಆಗಿದ್ದಾರೆ. ಅಂದ ಮೇಲೆ ನೀವೀಗ ಬಹಳಷ್ಟು ಪರಮಾತ್ಮ ತಂದೆಯ ಮಹಿಮೆಯನ್ನು ಮಾಡಬೇಕು. ಅವಶ್ಯವಾಗಿ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ತಂದೆ ಈ ಸೃಷ್ಟಿಗೆ ಬಂದ ನಂತರ ಮಕ್ಕಳಾದ ನಮ್ಮನ್ನು ತಮ್ಮ ಜೊತೆಗೆ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಈಗ ಪರಮಾತ್ಮ ತಂದೆ ಬಂದು ನಮಗೆ ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮ ಬಹಳ ಸಣ್ಣ ಬಿಂದು ಆಗಿದೆ. ಆತ್ಮ ಎಷ್ಟು ಸಣ್ಣದಾಗಿದೆಯೋ ನಾನೂ ಕೂಡ ಅಷ್ಟೇ ಸಣ್ಣ ರೂಪದಲ್ಲಿ ಇದ್ದೇನೆ ಎಂದು ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಅವಶ್ಯವಾಗಿ ಯಾರದ್ದೋ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ನಮಗೆ ಜ್ಞಾನವನ್ನು ನೀಡುತ್ತಾರೆ ತಾನೆ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಈ ಬ್ರಹ್ಮ ತಂದೆಯ ಆತ್ಮದ ಪಕ್ಕದಲ್ಲಿ ಬಂದು ಕುಳಿತುಕೊಳ್ಳುತ್ತಾರೆ. ನನ್ನಲ್ಲಿ ಶಕ್ತಿ ಇದೆ, ನನಗೆ ಕರ್ಮೇಂದ್ರಿಯ ಪ್ರಾಪ್ತಿಯಾದಾಗ ನಾನೇ ಮಾಲೀಕ ಆಗಿ ಬಿಡುತ್ತೇನೆ. ಅಂದರೆ ಈ ಕರ್ಮೇಂದ್ರಿಯದ ಮೂಲಕ ಮಕ್ಕಳಾದ ನಿಮಗೆ ನಾನು ಜ್ಞಾನವನ್ನು ತಿಳಿಸುತ್ತೇನೆ. ಈ ಬ್ರಹ್ಮ ತಂದೆಗೆ ಆಡಮ್ ಅಂದರೆ ಆದಿದೇವ ಎಂದು ಕರೆಯಲಾಗುತ್ತದೆ. ಆಡಮ್ ಆದಿದೇವ ಅಂದರೆ ಈ ಸೃಷ್ಟಿಯ ಮೊಟ್ಟ ಮೊದಲನೆಯ ಮನುಷ್ಯ ಆಗಿದ್ದಾರೆ. ಇದು ಮನುಷ್ಯರ ವಂಶ ಆಗಿದೆ. ಇಲ್ಲಿ ಪರಮಾತ್ಮ ತಂದೆ ಮಾತ್ಪಿತ ಆಗುತ್ತಾರೆ. ಪುನಃ ಪರಮಾತ್ಮ ತಂದೆ ರಚನೆಯನ್ನು ರಚಿಸಬೇಕು. ಈ ಬ್ರಹ್ಮನ ತನು ಹಳೆಯ ತನು ಆಗಿದೆ. ಆದರೆ ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ಮಕ್ಕಳಾದ ನಿಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ಈ ಬ್ರಹ್ಮ ತಂದೆಯನ್ನೂ ಕೂಡ ತಂದೆ ದತ್ತು ತೆಗೆದುಕೊಳ್ಳುತ್ತಾರೆ. ಇಲ್ಲದಿದ್ದರೆ ಈ ಬ್ರಹ್ಮ ತಂದೆ ಎಲ್ಲಿಂದ ಬರಲು ಸಾಧ್ಯ? ಬ್ರಹ್ಮ ತಂದೆಯ ತಂದೆಯ ಹೆಸರನ್ನು ಯಾರೂ ಹೇಳುವುದಿಲ್ಲ. ಬ್ರಹ್ಮ ವಿಷ್ಣು ಶಂಕರರೂ ಕೂಡ ಯಾರದ್ದೋ ರಚನೆ ಆಗಿರಬೇಕು ತಾನೆ. ರಚಯಿತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆಯನ್ನು ದತ್ತು ತೆಗೆದುಕೊಂಡಿದ್ದಾರೆ. ಸಣ್ಣ ಮಕ್ಕಳು ಕುಳಿತು ಇಂತಹ ಜ್ಞಾನದ ಮಾತನ್ನು ತಿಳಿಸಿದರೆ ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ, ಈ ಮಕ್ಕಳ ಬಳಿ ಬಹಳ ದೊಡ್ಡ ಜ್ಞಾನ ಇದೆ ಎಂದು. ಈಗ ಮಕ್ಕಳಾದ ನೀವು ಚೆನ್ನಾಗಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾವ ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಚೆನ್ನಾಗಿ ಧಾರಣೆ ಆಗುತ್ತದೆಯೋ ಅವರಿಗೆ ಬಹಳಷ್ಟು ಖುಷಿ ಇರುತ್ತದೆ. ಯಾರ ಬುದ್ಧಿಯಲ್ಲಿ ಚೆನ್ನಾಗಿ ಜ್ಞಾನ ಧಾರಣೆ ಆಗುತ್ತದೆಯೋ ಅವರಿಗೆ ಆಕಳಿಕೆ ತೂಕಡಿಕೆ ಬರುವುದಿಲ್ಲ. ಕೆಲವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಯಾರಿಗೆ ಜ್ಞಾನ ಅರ್ಥ ಆಗುವುದಿಲ್ಲವೋ ಅವರು ಆಕಳಿಸುತ್ತಿರುತ್ತಾರೆ, ತೂಕಡಿಸುತ್ತಿರುತ್ತಾರೆ. ಇಲ್ಲಿ ನಿಮಗೆ ಎಂದೂ ಕೂಡ ಆಕಳಿಕೆ ತೂಕಡಿಕೆ ಬರಬಾರದು. ಸಂಪಾದನೆಯನ್ನು ಮಾಡಿಕೊಳ್ಳುವ ಸಮಯದಲ್ಲಿ ಎಂದಾದರೂ ಆಕಳಿಕೆ ಅಥವಾ ತೂಕಡಿಕೆ ಬರುತ್ತದೆಯೇನು?
ಗಿರಾಕಿಗಳು ಇಲ್ಲ ಅಂದರೆ, ವ್ಯಾಪಾರ ತಣ್ಣಗಾದರೆ ಆಗ ವ್ಯಕ್ತಿಗೆ ಆಕಳಿಕೆ ತೂಕಡಿಕೆ ಬರುತ್ತದೆ. ಅಂಗಡಿಗೆ ಗ್ರಾಹಕರು ಬರದೇ ಇದ್ದಾಗ, ವ್ಯಾಪಾರ ಬಹಳಷ್ಟು ತಣ್ಣಗೆ ನಡೆಯುತ್ತಿದ್ದಾಗ, ಅಂದರೆ ವ್ಯಾಪಾರವೇ ಆಗದೇ ಇದ್ದಾಗ ಆಕಳಿಕೆ ಬರುತ್ತದೆ. ಇಲ್ಲೂ ಕೂಡ ಜ್ಞಾನ ಧಾರಣೆ ಆಗದೇ ಇದ್ದರೆ ಆಕಳಿಕೆ ತೂಕಡಿಕೆ ಬರುತ್ತದೆ. ಕೆಲವರಿಗೆ ಸ್ವಲ್ಪ ಕೂಡ ಜ್ಞಾನ ಅರ್ಥ ಆಗುವುದಿಲ್ಲ, ಏಕೆಂದರೆ ಬಹಳಷ್ಟು ದೇಹಾಭಿಮಾನ ಇದೆ. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತಾಗಿ ಕುಳಿತುಕೊಳ್ಳಲು ಆ ಮಕ್ಕಳಿಗೆ ಸಾಧ್ಯ ಆಗುವುದಿಲ್ಲ. ಕೆಲವರು ಹೊರಗಡೆ ಜಗತ್ತಿನ ಮಾತನ್ನೇ ನೆನಪು ಮಾಡುತ್ತಿರುತ್ತಾರೆ. ಕೆಲವರಿಗೆ ಯೋಗದಲ್ಲಿ ಕುಳಿತಾಗಲೂ ಹೊರಗಡೆ ಜಗತ್ತಿನ ಮಾತೇ ನೆನಪಿಗೆ ಬರುತ್ತದೆ. ಜ್ಞಾನದ ಪಾಯಿಂಟ್ ಅನ್ನು ಆ ಮಕ್ಕಳು ನೋಟ್ ಮಾಡಿಕೊಳ್ಳಲು ಸಾಧ್ಯ ಆಗುವುದಿಲ್ಲ. ಯಾರ ಬುದ್ಧಿ ಬಹಳಷ್ಟು ತೀಕ್ಷ್ಣ ಇದೆಯೋ ಅವರು ಜ್ಞಾನದ ಪಾಯಿಂಟ್ ಅನ್ನು ತಕ್ಷಣ ನೋಟ್ ಮಾಡಿಕೊಳ್ಳುತ್ತಾರೆ. ಈ ಜ್ಞಾನದ ಪಾಯಿಂಟ್ ಬಹಳ ಚೆನ್ನಾಗಿದೆ ಎಂದು ಜ್ಞಾನವನ್ನು ನೋಟ್ ಮಾಡಿಕೊಳ್ಳುತ್ತಾರೆ. ವಿದ್ಯಾರ್ಥಿಗಳ ನಡತೆ ಹೇಗಿದೆ ಎಂದು ವಿದ್ಯಾರ್ಥಿಗಳನ್ನು ನೋಡಿದ ತಕ್ಷಣ ಟೀಚರ್ಗೆ ಗೊತ್ತಾಗುತ್ತದೆ. ಬುದ್ಧಿವಂತ ಟೀಚರ್ನ ದೃಷ್ಟಿ ನಾಲ್ಕೂ ಕಡೆ ಕುಳಿತಿರುವಂತಹ ವಿದ್ಯಾರ್ಥಿಗಳ ಮೇಲೆ ಇರುತ್ತದೆ. ಆದ್ದರಿಂದ ಶಾಲೆಯಲ್ಲಿ ಶಿಕ್ಷಣದ ಸರ್ಟಿಫಿಕೇಟ್ ಅನ್ನು ಕೂಡ ಕೊಡುತ್ತಾರೆ ಮತ್ತು ನಡತೆಯ ಸರ್ಟಿಫಿಕೇಟ್ ಅನ್ನು ಕೂಡ ಕೊಡುತ್ತಾರೆ. ಎಷ್ಟು ದಿನ ವಿದ್ಯಾರ್ಥಿಗಳು ಕ್ಲಾಸಿಗೆ ಆಬ್ಸೆಂಟ್ ಆಗಿದ್ದರು ಅನ್ನುವ ಲೆಕ್ಕವನ್ನು ಕೂಡ ಟೀಚರ್ ಇಡುತ್ತಾರೆ. ಇಲ್ಲಿ ಬಲೆ ನೀವು ಪ್ರೆಸೆಂಟ್ ಆಗಿ ಇರುತ್ತೀರಾ, ಅಂದರೆ ಕ್ಲಾಸ್ನಲ್ಲೇ ಬಂದು ಕುಳಿತಿರುತ್ತೀರಾ, ಆದರೆ ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಇಲ್ಲಿ ಕುಳಿತಿದ್ದರೂ ಕೂಡ ಕೆಲವರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದೇ ಇಲ್ಲ. ಕೆಲವರು ಹೇಳುತ್ತಾರೆ ಬುದ್ಧಿ ಬಹಳಷ್ಟು ಡಲ್ ಆಗಿದೆ, ಜ್ಞಾನ ಧಾರಣೆ ಆಗುತ್ತಿಲ್ಲ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ಅಂತಹ ಮಕ್ಕಳನ್ನು ತೆಗೆದುಕೊಂಡು ಏನನ್ನು ಮಾಡುತ್ತಾರೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಡಲ್ ಬುದ್ಧಿಯವರಾಗಿದ್ದರೆ, ಅಂದರೆ ಬುದ್ಧಿಹೀನರಾಗಿದ್ದರೆ, ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುತ್ತಿಲ್ಲ ಅಂದರೆ ಇದು ನಿಮ್ಮ ಕರ್ಮದ ಲೆಕ್ಕಾಚಾರ ಆಗಿದೆ. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳ ಮೂಲಕ ಒಂದೇ ರೀತಿ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಆದರೆ ಅದೃಷ್ಟದಲ್ಲಿ ಇಲ್ಲ ಅಂದರೆ ತಂದೆ ಏನನ್ನು ಮಾಡಲು ಸಾಧ್ಯ? ಶಾಲೆಯಲ್ಲೂ ಕೂಡ ಕೆಲವರು ಪಾಸ್ ಆಗುತ್ತಾರೆ, ಕೆಲವರು ಫೇಲ್ ಆಗುತ್ತಾರೆ. ಅದೇ ರೀತಿ ಇದು ಬೇಹದ್ದಿನ ಶಿಕ್ಷಣ ಆಗಿದೆ. ಬೇಹದ್ದಿನ ತಂದೆ ಈ ಶಿಕ್ಷಣವನ್ನು ಕಲಿಸುತ್ತಾರೆ. ಅನ್ಯ ಧರ್ಮದವರು ಭಗವದ್ಗೀತೆಯ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ದೇಶವನ್ನು ನೋಡಿ ಜ್ಞಾನವನ್ನು ತಿಳಿಸಬೇಕಾಗುತ್ತದೆ. ಮೊಟ್ಟ ಮೊದಲು ಸರ್ವಶ್ರೇಷ್ಠ ತಂದೆಯ ಪರಿಚಯವನ್ನು ನೀಡಬೇಕು. ಪರಮಾತ್ಮ ತಂದೆ ಹೇಗೆ ಮುಕ್ತಿದಾತ ಮತ್ತು ಮಾರ್ಗದರ್ಶಕ ಆಗಿದ್ದಾರೆ ಅನ್ನುವುದನ್ನು ಎಲ್ಲರಿಗೂ ತಿಳಿಸಬೇಕು. ಸ್ವರ್ಗದಲ್ಲಿ ವಿಕಾರ ಇರುವುದಿಲ್ಲ. ವರ್ತಮಾನ ಸಮಯದ ಈ ಜಗತ್ತಿಗೆ ಅಸುರಿ ಜಗತ್ತು ಎಂದು ಕರೆಯಲಾಗುತ್ತದೆ. ಇದು ಹಳೆಯ ಜಗತ್ತಾಗಿದೆ ತಾನೆ. ಈ ಹಳೆಯ ಜಗತ್ತಿಗೆ ಸುವರ್ಣಯುಗ ಎಂದು ಕರೆಯುವುದಿಲ್ಲ. ಹೊಸ ಜಗತ್ತಿತ್ತು, ಈಗ ಜಗತ್ತು ಹಳೆಯದಾಗಿದೆ. ಅಂದ ಮೇಲೆ ಮಕ್ಕಳಲ್ಲಿ ಎಷ್ಟೊಂದು ಸೇವೆಯ ಆಸಕ್ತಿ ಇರಬೇಕು. ಮಕ್ಕಳಿಗೆ ಸೇವೆಯನ್ನು ಮಾಡುವಂತಹ ಆಸಕ್ತಿ ಬಹಳಷ್ಟು ಇರಬೇಕು. ಸೇವೆಯನ್ನು ಮಾಡುವುದಕ್ಕೋಸ್ಕರ ಜ್ಞಾನದ ಪಾಯಿಂಟ್ ಅನ್ನು ನೋಟ್ ಮಾಡಿಕೊಳ್ಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶಿಕ್ಷಣದಲ್ಲಿ ಬಹಳಷ್ಟು ಸಂಪಾದನೆ ಇದೆ. ಆದ್ದರಿಂದ ಖುಷಿ ಖುಷಿಯಿಂದ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು. ಶಿಕ್ಷಣವನ್ನು ಕಲಿಯುವ ಸಮಯದಲ್ಲಿ ಎಂದು ಆಕಳಿಕೆ ಬರಬಾರದು, ತೂಕಡಿಕೆ ಬರಬಾರದು. ಶಿಕ್ಷಣವನ್ನು ಕಲಿಯುವಾಗ ಬುದ್ಧಿಯೋಗ ಆ ಕಡೆ ಈ ಕಡೆ ಅಲೆದಾಡಬಾರದು. ಜ್ಞಾನದ ಪಾಯಿಂಟ್ ಅನ್ನು ನೋಟ್ ಮಾಡಿಕೊಳ್ಳುತ್ತಿರಬೇಕು. ಸೆಕೆಂಡ್ ಪಾಯಿಂಟ್, ಪವಿತ್ರರಾಗಿ ಪರಮಾತ್ಮ ತಂದೆಯ ಮನಸ್ಸಿನ ಪ್ರೀತಿಯನ್ನು ಪಡೆದುಕೊಳ್ಳಲು ಅಧಿಕಾರಿಗಳಾಗಬೇಕು. ಸೇವೆಯನ್ನು ಮಾಡುವ ವಿಷಯದಲ್ಲಿ ಬಹಳಷ್ಟು ಬುದ್ಧಿವಂತರಾಗಬೇಕು. ಸೇವೆಯಲ್ಲಿ ಬುದ್ಧಿವಂತರಾಗಬೇಕು. ಚೆನ್ನಾಗಿ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು ಮತ್ತು ಅನ್ಯರಿಗೂ ಸಂಪಾದನೆಯನ್ನು ಮಾಡಿಸಬೇಕು. ಇಂದಿನ ವರದಾನ ಆಗಿದೆ. ಮರುಜೀವ ಜನ್ಮದ ಸ್ಮೃತಿಯ ಮೂಲಕ ಸರ್ವ ಕರ್ಮ ಬಂಧನವನ್ನು ಸಮಾಪ್ತಿ ಮಾಡಿಕೊಳ್ಳುವಂತಹ ಕರ್ಮಯೋಗಿಗಳಾಗಿ ಈ ಮರುಜೀವ ದಿವ್ಯ ಜನ್ಮ ಕರ್ಮ ಬಂಧನದ ಜನ್ಮ ಅಲ್ಲ, ಇದು ಕರ್ಮಯೋಗಿ ಜನ್ಮ ಆಗಿದೆ. ಈ ಅಲೌಕಿಕ ದಿವ್ಯ ಜನ್ಮದಲ್ಲಿ ಬ್ರಾಹ್ಮಣ ಆತ್ಮರಾದ ನೀವು ಸ್ವತಂತ್ರ ಆತ್ಮರಾಗಿದ್ದೀರಾ, ಪರತಂತ್ರ ಆತ್ಮರಲ್ಲ. ಈ ದೇಹ ಕೂಡ ಲೋನ್ನ ರೂಪದಲ್ಲಿ ನಮಗೆ ಪ್ರಾಪ್ತಿಯಾಗಿದೆ. ಇಡೀ ವಿಶ್ವದ ಸೇವೆಯನ್ನು ನೀಡುವುದಕ್ಕೋಸ್ಕರ ಈ ಹಳೆಯ ಶರೀರದಲ್ಲಿ ಪರಮಾತ್ಮ ತಂದೆ ಶಕ್ತಿಯನ್ನು ತುಂಬಿ ಈ ಶರೀರವನ್ನು ನಡೆಸುತ್ತಿದ್ದಾರೆ. ನಮ್ಮ ಜವಾಬ್ದಾರಿ ಪರಮಾತ್ಮ ತಂದೆಯ ಮೇಲಿದೆ. ನಮ್ಮ ಶರೀರದಲ್ಲಿ ಶಕ್ತಿಯನ್ನು ತುಂಬಿ ನಮ್ಮ ಮೂಲಕ ಸೇವೆಯನ್ನು ಮಾಡಿಸುವ ಜವಾಬ್ದಾರಿ ಪರಮಾತ್ಮ ತಂದೆಯದ್ದಾಗಿದೆ. ಈ ಜವಾಬ್ದಾರಿ ನನ್ನದಲ್ಲ, ಪರಮಾತ್ಮ ತಂದೆ ಆದೇಶವನ್ನು ನೀಡಿದ್ದಾರೆ. ನೀವು ಕರ್ಮವನ್ನು ಮಾಡಿ, ನೀವು ಸ್ವತಂತ್ರ ಆತ್ಮರಾಗಿದ್ದೀರಾ. ನಡೆಸುವಂತಹ ತಂದೆ ನಡೆಸುತ್ತಿದ್ದಾರೆ ಅನ್ನುವ ವಿಶೇಷ ಧಾರಣೆಯ ಮೂಲಕ ಕರ್ಮ ಬಂಧನವನ್ನು ಸಮಾಪ್ತಿ ಮಾಡಿಕೊಂಡು ಕರ್ಮಯೋಗಿಗಳಾಗಿ. ಇಂದಿನ ಶ್ಲೋಗನ್ ಆಗಿದೆ. ಸಮಯದ ಸಮೀಪತೆಯ ಫೌಂಡೇಶನ್ ಅಂದರೆ ಬೇಹದ್ದಿನ ವೈರಾಗ್ಯ ವೃತ್ತಿಯಾಗಿದೆ. ಬೇಹದ್ದಿನ ವೈರಾಗ್ಯ ವೃತ್ತಿಯಲ್ಲಿ ಸ್ಥಿತ ಆದಾಗ ಸಮಯ ಸಮೀಪಕ್ಕೆ ಬರುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಕಂಬೈನ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ. ಎಷ್ಟೆಷ್ಟು ಜಾಸ್ತಿ ಸಮಯ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುತ್ತೀರೋ ಅಷ್ಟು ನಿಮಗೆ ಅನುಭವ ಆಗುತ್ತದೆ. ನಾನು ಒಂಟಿಯಾಗಿಲ್ಲ, ಆದರೆ ಬಾಪ್ದಾದ ಸದಾ ನನ್ನ ಜೊತೆಗಿದ್ದಾರೆ. ಯಾವುದೇ ಪ್ರಕಾರದ ಸಮಸ್ಯೆ ಬಂದರೂ ಕೂಡ ಸದಾ ಸ್ಮೃತಿ ಇರಬೇಕು, ನಾನು ಪರಮಾತ್ಮ ತಂದೆಯ ಜೊತೆಗೆ ಕಂಬೈನ್ಡ್ ಆಗಿದ್ದೇನೆ ಎಂದು. ಆಗ ಸಮಸ್ಯೆಯನ್ನು ನೋಡಿ ಭಯಪಡುವುದಿಲ್ಲ. ಕಂಬೈನ್ಡ್ ರೂಪದ ಸ್ಮೃತಿಯ ಮೂಲಕ ಎಂತಹ ಕಠಿಣ ಕಾರ್ಯ ಆಗಿದ್ದರೂ ಕೂಡ ಆ ಕಷ್ಟದ ಕಾರ್ಯ ಕೂಡ ಸಹಜವಾಗಿ ನಡೆಯುತ್ತದೆ. ನಿಮ್ಮ ಜೀವನದ ಸಂಪೂರ್ಣ ಹೊರೆಯನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿ ನೀವು ಹಗುರರಾಗಿ ಆಗ ಸದಾ ನಾನು ಭಾಗ್ಯಶಾಲಿಯಾಗಿದ್ದೇನೆ ಎಂದು ಅನುಭವವನ್ನು ಮಾಡುತ್ತೀರಾ ಮತ್ತು ಸೂಕ್ಷ್ಮ ದೇವತೆಗಳ ಸಮಾನ ನೃತ್ಯವನ್ನು ಮಾಡುತ್ತಿರುತ್ತೀರಾ. ಒಳ್ಳೆಯದು. Omshanti.